ಇನ್ನೆರಡು ದಿನಗಳಲ್ಲಿ ಬೇಸಿಗೆ ಮುಗಿದು ಮಳೆಗಾಲ ಆರಂಭವಾಗಬೇಕು. ಆದರೆ ಅಥಣಿ ತಾಲೂಕಿನಲ್ಲಿ ಬಿರು ಬಿಸಿಲು ತಾಂಡವಾಡುತ್ತಿದೆ. ಅಥಣಿ ನಗರದ ಬಹುತೇಕ ಬಡಾವಣೆಗಳಲ್ಲಿ ಕೊಳವೆ ಬಾವಿ ನೀರು ಬತ್ತಿ ಹೋಗಿವೆ. ಜೀವ ಜಲಕ್ಕಾಗಿ ಮೂಕ ಪ್ರಾಣಿಗಳು ಹಂಪಿಸುವಂತಾಗಿದೆ. ಇದಕ್ಕೆಲ್ಲದಕ್ಕೂ ಸ್ಪಂದಿಸಬೇಕಾದ ತಾಲೂಕು ಆಡಳಿತ ಅಧಿಕಾರಿಗಳು ಜಾನ ಮೌನ ತಾಳಿದ್ದಾರೆ. ಅಥಣಿ ಪಟ್ಟಣದ ತಾಲೂಕು ಪಂಚಾಯತ್ ಕಚೇರಿ ಬಳಿ ಬಿರು ಬಿಸಿಲಿನಲ್ಲಿ ನೀರಿಗಾಗಿ ಪರದಾಡುವ ದೃಶ್ಯ ಮನ ಕುಲುಕುವಂತಿದೆ. ಜಾನುವಾರುಗಳಿಗೆ ಕುಡಿಯಲು ನೀರಿನ ವ್ಯವಸ್ಥೆ ಮಾಡದ ಅಧಿಕಾರಿಗಳು ಎಲ್ಲಿದ್ದಾರೆ? ಕೂಡಲೇ ಈ ವರದಿಗೆ ಎಚ್ಚೆತ್ತುಕೊಂಡು ಅಥಣಿ ತಾಲೂಕು ಆಡಳಿತ ಅಧಿಕಾರಿಗಳು ಜನ ಜಾನುವಾರುಗಳಿಗೆ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಬೇಕು ಎಂಬುದು ನಮ್ಮ ಎಟ್ ನ್ಯೂಸ್ ವಾಹಿನಿಯ ಆಶಯ. ವರದಿ ಮಹೇಂದ್ರ ರಾಜಂಗಳೆ, ಸಂಪಾದಕರು, ಎಟ್ ನ್ಯೂಸ್ ಅಥಣಿ.
ಹುಟ್ಟಿ ಮಾನವ ಜನ್ಮ ಶ್ರೇಷ್ಠ.